ಅಣ್ತಮ್ಮ ಯಾರು ಹೀರೋ ಅಂತ ಇದ್ರು ಪರವಾಗಿಲ್ಲ, ಅದೇ ಸಾಯೋವರೆಗೂ ನಮ್ಮ ಅಕ್ಕ ತಂಗಿಯರಿಗೆ ನಮ್ಮ ಅಣ್ತಮ್ಮಂದ್ರೆ ಹೀರೋ ಅಂತ ರಾಖಿ ಕಟ್ಟೋ ಅಕ್ಕ ತಂಗಿರಿಗೆ ಇಲ್ಲಿದೆ ರಾಖಿ. ಎಲ್ರಿಗೂ ನಮಸ್ಕಾರ, ಚಿಟಲಹರಿ ಕ್ರಿಯೇಷನ್ಸ್ ಗೆ ಸ್ವಾಗತ. ನಾನು ನಿಮ್ಮ Shashikumar Laxmi. ರಕ್ಷಾಬಂಧನಕ್ಕೆ ವೆರೈಟಿ ಅಂಡ್ ಸ್ಪೆಷಾಲಿಟಿ ರಾಖಿ ತರಿಸಿದ್ದಾರೆ. ಲಿಂಗಸೂರಿನಲ್ಲಿ ಇಷ್ಟೊಂದು ರಾಖಿ ಬೇರೆ ಎಲ್ಲಿಯೂ ನಿಮಗೆ ಸಿಗೋ ಚಾನ್ಸೇ ಇಲ್ಲ ಅನ್ಕೋತೀನಿ. ಅಷ್ಟು ರಾಖಿಯ ರಾಶಿನೇ ಎಸ್ ಮಾರ್ಟ್ ಅಲ್ಲಿ ಇದೆ. ರಾಖಿ ಕಟ್ಟಿ ಮತ್ತಷ್ಟು ಗಟ್ಟಿಯಾಗ್ಲಿ ನಮ್ಮ ಅಣ್ಣ ತಮ್ಮಂದಿರ ಸಂಬಂಧ ಅಂತ ನೀವು ಕಟ್ಟೋ ರಾಖಿಗೆ ಎಸ್ ಮಾರ್ಟ್ ಅಲ್ಲಿ ತಗೊಂಡೆ ಪ್ರತಿ ರಾಖಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತವ್ರೆ. ಸಣ್ಣವರಿದ್ದಾಗ ಗುದ್ದಾಡ್ಕೊಂಡು ಹೊಡೆದಾಡ್ಕೊಂಡು ಬೆಳೆದಿರೋ ಸಂಬಂಧ ದೊಡ್ಡವರಾದ್ಮೇಲೆ ಒಂದ್ ಮಾತು ಬಂತು ಅಂತ ಮುನಿಸ್ಕೊಂಡಿರೋ ಅಕ್ಕನ್ಗೆ, ಮನಸ್ತಾಪ ಮಾಡ್ಕೊಂಡಿರೋ ತಂಗಿಗೆ ಎಲ್ಲ ಕೋಪ ಸೈಡ್ಗಿಟ್ಟು ಒಂದ್ ಕಾಲ್ ಮಾಡಿ, ತಂಗಿ ಈ ಅಣ್ಣನ್ ನೋಡಕ್ಕೆ ತವರಿಗ್ ಬರಲ್ವೇನಮ್ಮ, ಅಣ್ಣ ರಾಖಿ ಕಟ್ಟೋಕ್ ಬರ್ತೀನೋ ಅಂತ ಒಂದ್ ಮಾತು ಹೇಳಿ ಸಾಕು, ಎಲ್ಲ ಕರ್ಗೆ ಮತ್ತಷ್ಟು ಅಣ್ಣ ತಮ್ಮನ್ ಸಂಬಂಧ ಗಟ್ಟಿಯಾಗ್ಲಿ ಅಂತಾನೆ ರಾಖಿ ಜೊತೆ sweet box buy one get one offer ಕೊಡ್ತಿದ್ದಾರೆ. ಅದರಲ್ಲೂ ಪುಟಾಣಿ ಪಂಟ್ರು ಇರೋ ಛೋಟಾ ಮೋಟಾ ಬ್ರದರ್ಗಳಿಗೆ ಫಿದಾ ಆಗ್ಬೇಕು ಅಂತ ರಾಖಿ ಇಲ್ಲಿದೆ. ಅದಷ್ಟೇ ಅಲ್ಲದೆ ನೀವು ಎಸ್ ಮಾರ್ಟ್ ಅಲ್ಲಿ ಸಾವಿರ ರೂಪಾಯಿ ಸಾಮಗ್ರಿ ತಗೊಂಡ್ರೆ ಅರ್ಧ ಕೆಜಿ ಸಕ್ಕರೆ ಫ್ರೀ ಆಗಿ ಆಫರ್ ಕೊಡ್ತವ್ರೆ. ಇಷ್ಟೆಲ್ಲ ಆಫರ್ ಕೊಡ್ತಿರೋ ಎಸ್ ಮಾರ್ಟ್ಗೆ ಬನ್ನಿ, ರಾಖಿನ ಖರೀದಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಹೊಡೆದು ಫಾಲೋ ಮಾಡಿ. ನಮಸ್ಕಾರ.